ಅರಿವು ಉಳಿಯಲರಿಯದೆ ಕೆಟ್ಟಿತ್ತು ಲೋಕವೆಲ್ಲವೂ, ಅರಿವು ಉಳಿಯಲರಿಯದೆ ಕೆಟ್ಟಿತ್ತು ಲೋಕವೆಲ್ಲವೂ, ನಾನೆಂತು ಬದುಕುವೆನಣ್ಣ. ಕತ್ತಲೆ ಬೆಳಗ ಕಾಂಬ ಸಂದೇಹಿ ನಾನೊಬ್ಬಳು, ಎನ್ನ ಕಣ್ಣ ಕಟ್ಟಿ ಕನ್ನಡಿಯ ತೋರಿತ್ತೋ ಅಜಗಣ್ಣ ನಿನ್ನ ಯೋಗ. ಬಹಳ ಅದ್ಭುತವಾಗಿರ್ತಕ್ಕಂಥ ಪ್ರಸಂಗ. ಅತ್ತ ಇತ್ತ ಓಡಾಡ್ಲಾರ್ದಂಗ, ಅತ್ತ ಇತ್ತ ನೋಡ್ಲಾರ್ದಂಗ, ಅಪ್ಪನ ಪುರಾಣದ ಕಡೆಗೆ ಸ್ವಲ್ಪ ಲಕ್ಷ್ಯ ಕೊಟ್ಟು ಕುಂತ್ರಿ ಅಂತಂದ್ರ ಅದರ ಆನಂದನ ಬೇರೆ ಅದ. ಮಾಯೆಯನ್ನ ಗೆದ್ದಿರ್ತಕ್ಕಂಥ ಮಹಾಂತ ಅಲ್ಲಮ ಪ್ರಭು ಬಸವಣ್ಣನ ಕೀರ್ತಿ ವಾರ್ತೆಯನ್ನ ಕೇಳಿ ಬಳ್ಳಿಗಾವಿಯಿಂದ ಬಸವ ಕಲ್ಯಾಣದ ಕಡೆಗೆ ಬರ್ತಾ ಇರತಕ್ಕಂಥ ಸಂದರ್ಭ. ಅನಿಮಿಷರಿಂದ ಲಿಂಗವನ್ನ ಪಡೆದು ಗೊಗ್ಗಯ್ಯನಿಗೆ ಉಪದೇಶವನ್ನ ಮಾಡಿ ಇತ್ತ ಬರ್ತಾ ಇರ್ತಕ್ಕಂಥ ಸಂದರ್ಭದೊಳಗ ಒಬ್ಬ ಹೆಣ್ಣು ಮಗಳು ಅಳ್ತಾ ಇದ್ದಾಳ. ಮನುಷ್ಯ ಯಾಕೆ ಅಳ್ತಾನ್ರಿಪ್ಪ? ಏನಾದ್ರೂ ಕಳ್ಕೊಂಡ್ರೆ ಅಳತಾನ, ಹೌದಲ್ಲ? ಇಲ್ಲಿನೂ ಕೂಡ ಒಬ್ಬ ತಂಗಿ ಕಳ್ಕೊಂಡಾಳ. ಏನನ್ನ ಕಳ್ಕೊಂಡಳ ಅಂತಂದ್ರ ಅಣ್ಣನನ್ನ ಕಳ್ಕೊಂಡಾಳ. ಅಣ್ಣನನ್ನ ಕಳ್ಕೊಂಡಿರ್ತಕ್ಕಂಥ ತಂಗಿ ಅಳ್ಳಾಕತ್ತಾಳ. ಅದು ಎಂಥ ಅಳು! ಬಹುತೇಕ ಪ್ರಪಂಚದೊಳಗೆ ಯಾರೂ ಕೂಡ ಹಾಗೆ ಅತ್ತಿರ್ಲಿಕ್ಕೆ ಸಾಧ್ಯನೇ ಇಲ್ಲ ಅಂಥ ಅಳು. ನೀವು ಅತ್ತೀರಿ, ನಾವು ಒಂದೊಂದು ಸಂದರ್ಭದೊಳಗ ಅತ್ತಿರಬಹುದು. ಆದ್ರ ನಾವು ನೀವು ಅಳತಕ್ಕಂಥದ್ದಕ್ಕೂ ಇಲ್ಲಿ ಶರಣೆಯಾಗಿರ್ತಕ್ಕಂಥ ಈ ತಂಗಿ ಅಳ್ತಾ ಇರೋದಕ್ಕೂ ಬಹಳ ವ್ಯತ್ಯಾಸ ಅದ. ಏನಂತ ಅಳ್ಳಾಕತ್ತಾಳ? ಅರಿವು ಅಣದೊಳಗಿಕ್ಕಿ ಅಗಿಯುತ್ತಿದೆ ಮರ್ತ್ಯ ಲೋಕವೆಲ್ಲವೂ, ಅರಿವು ಉಳಿಯಲರಿಯದೆ ಕೆಟ್ಟಿತ್ತು ಲೋಕವೆಲ್ಲವೂ. ಅಣ್ಣ ನಾನೆಂತು ಬದುಕುವೆನಣ್ಣ, ಕತ್ತಲೆ ಬೆಳಗ ಕಾಂಬ ಸಂದೇಹಿ ನಾನೊಬ್ಬಳು, ಎನ್ನ ಕಣ್ಣ ಕಟ್ಟಿ ಕನ್ನಡಿಯ ತೋರಿತ್ತು ಅಜಗಣ್ಣ ನಿನ್ನ ಯೋಗ. ಅಣ್ಣ, ಇದೇನು ಪ್ರಪಂಚ ಅದ ಅಲ್ಲ, ಈ ಪ್ರಪಂಚ ಸ್ವಾರ್ಥ ಪ್ರಪಂಚ. ಕೇವಲ ಭೌತಿಕ ಆಸೆಗೆ ಒಳಪಟ್ಟು ಅಮೂಲ್ಯವಾಗಿರ್ತಕ್ಕಂಥ ಜೀವನವನ್ನೇ ಕಳ್ಕೊಳ್ತಕ್ಕಂಥದ್ದು ಈ ಲೋಕದ ಜನ. ಅರಿವು ಅಣಲೊಳಗಿಕ್ಕಿ ಅಗಿಯುತ್ತಿದೆ ಮರ್ತ್ಯಲೋಕವೆಲ್ಲವೂ. ಎಲ್ಲರೂ ಬಾಯಿಯಿಂದ ಉಪದೇಶವನ್ನು ಹೇಳೋರ, ತಮ್ಮ ಹಂಗಿರ್ಬೇಕು, ತಂಗಿ ಹಿಂಗಿರ್ಬೇಕು, ಅದು ಹಂಗಾಗ್ಬೇಕು, ಇದು ಹಿಂಗಾಗ್ಬೇಕು ಅಂತ ಎಲ್ಲರೂ ಉಪದೇಶ ಮಾಡೋರ. ಮಾಡಿರ್ತಕ್ಕಂಥ ಉಪದೇಶದ ಪ್ರಕಾರ ನಡೆಯೋರು ಯಾರು ಇಲ್ಲ. ಅರಿವು ಅಣಲೊಳಗಿಕ್ಕಿ ಅಗಿಯುತ್ತಿದೆ ಮರ್ತ್ಯಲೋಕ. ನಮ್ ಜನ ಬಾಯಿಯೊಳಗೆ ತಾಂಬೂಲ ಹಾಕೋತಾರ. ಎಲಿ ಅಡಿಕೆ ಹಾಕೊಳ್ತೀರಲ್ಲ, ಎಲಿ ಅಡಿಕೆ ಹಾಕೊಂಡು ಬಾಯಿಯೊಳಗೆ ಹಂಗ ಜಗಿತೀವಿ ಜಗಿತೀವಿ ಜಗಿತೀವಿ. ಇತ್ತಾಗ ಉಗುಳುದು ಇಲ್ಲ, ಇತ್ತಾಗ ನುಂಗುದು ಇಲ್ಲ, ಬರೀ ಅಗಿಯೋದು ಬರೀ ಅಗಿಯೋದು ಬರೀ ಅಗಿಯೋದು. ಹೆಂಗಾಗ್ಯದ ಈ ಪ್ರಪಂಚದೊಳಗ ಅಂತಂದ್ರ ಅರಿವಿನ ಪರಿಸ್ಥಿತಿ ತಾಂಬೂಲದ ಪರಿಸ್ಥಿತಿ ಆದಂಗಾಗ್ಯದ. ಇತ್ತಾಗ ನುಂಗುವಂಗೂ ಇಲ್ಲ, ಇತ್ತಾಗ ನಡೆಯುವಂಗೂ ಇಲ್ಲ, ಅಂದ್ರ ಆಚರಣೆಯೊಳಗೂ ಇಲ್ಲ, ಹೇಳುದು ಬಿಡುವಂಗೂ ಇಲ್ಲ. ಅರಿವು ಅಣಲೊಳಗಿಕ್ಕಿ ಅಗಿಯುತ್ತಿದೆ ಮರ್ತ್ಯಲೋಕವೆಲ್ಲವೂ. ಅರಿವು ಉಳಿಯಲರಿಯದೆ ಕೆಟ್ಟಿತ್ತು ಲೋಕವೆಲ್ಲವೂ. ಯಾವಾಗ ಅರಿವು ಎಂಬತಕ್ಕಂಥದ್ದು ಅದ, ಅದು ಆಚರಣೆಯೊಳಗೆ ಬರಬೇಕು. ಆಚರಣೆಯೊಳಗೆ ಬಂದಾಗ ಒಂದಿಷ್ಟು ಶಾಂತಿ, ಸಮಾಧಾನ, ನೆಮ್ಮದಿ, ಸುಖ. ಹೇಳೋದು ವೇದಾಂತ, ತಿನ್ನೋದು ಬದ್ನಿಕಾಯಿ ಆದ್ರ ಹೆಂಗಾದೀತು ನೋಡ್ರಿ. ಆ ತಾಯಿಯ ಮಾತು ಎಷ್ಟು ಸ್ಪಷ್ಟ ಅದ. ಅರಿವು ಉಳಿಯಲರಿಯದೆ ಕೆಟ್ಟಿತ್ತು ಈ ಲೋಕ. ಒಬ್ಬ ಯಾವನೋ ನನಗ ಶಾಂತಿ ಬೇಕು, ಶಾಂತಿ ಬೇಕು, ಶಾಂತಿ ಬೇಕು ಅಂತ ನಡು ಸಂತೆಯಾಗ ನಿಂತು ಕೂಗಾಕತ್ತ. ತಾಸಾತು, ಎರಡು ತಾಸಾತು, ಮೂರು ತಾಸಾತು, ಒಬ್ಬ ನೋಡೇ ನೋಡ್ದ ನೋಡೇ ನೋಡ್ದ, ಸಿಟ್ಟು ತಡ್ಕೊಳಕ್ ಆಗ್ಲಿಲ್ಲ. ಹತ್ರ ಬಂದು ಜೋರಾಗಿ ಒಂದು ಕಪಾಳಕ್ಕೆ ಹೊಡೆದ ಬಿಟ್ಟ. ಯಾಕಂತ ಕೇಳ್ದವ, ನನಗೆ ಶಾಂತಿ ಬೇಕು ಅಂತ ನಾನು ಕೂಗಾಕತ್ತೀನಿ, ನನಗೆ ಯಾಕೆ ಹೊಡೆದಿ? ಹೊಡೆದ ಒಂದಂತ, ಶಾಂತಿ ನನ್ನ ಹೆಂಡತಿ ಹೆಸರದ, ಶಾಂತಿ ನನ್ನ ಹೆಂಡತಿ ಹೆಸರದ. ಇಲ್ಲಿ ಶಾಂತಿ ಅಂತಕ್ಕಂಥದ್ದು ದೈಹಿಕ ಸಂಗಾತಿ ಅಲ್ಲ, ಮಾನಸಿಕ ಸಂಗಾತಿ ಆಗ್ಬೇಕಾಗ್ಯದ.
ನಮ್ಮ ಜೀವನದ ಸಾರ ಒಂದಿಷ್ಟು ಶಾಂತಿ ನೆಮ್ಮದಿ ಅನ್ನೋದು. ಮನ್ಯಾಗ ಏನು ಬೇಕ ಅಲ್ಲ ಅದ ರೊಕ್ಕ, ರೂಪಾಯಿ, ಆಸ್ತಿ, ಅಂತಸ್ತು, ಬಂಗಾರ, ಬೆಳ್ಳಿ, ಬೇಕಾದಂತ ಅಧಿಕಾರಿ ಏನೆಲ್ಲ ಅದ. ಮನಸ್ಸಿಗೆ ಒಂದಿಷ್ಟು ಶಾಂತಿ ನೆಮ್ಮದಿ ಇದ್ದಿದ್ದಿಲ್ಲ ಅಂತಂದ್ರೆ ತಗೊಂಡು ಏನ್ ಮಾಡುದದ? ಹಾಲಿನ ಸಾರ ಕೆನೆ ತಂಗಿ, ಹಾಲು ಕಾಸದ ಬಳಕ ಏನು ಬರ್ತದವ? ಕೆನೆ ಬರ್ತದ. ಹಾಲಿನ ಸಾರ ಯಾವ ರೀತಿಯಾಗಿ ಕೆನೆಯೋ ನಮ್ಮೆಲ್ಲರ ಜೀವನದ ಸಾರ ಒಂದಿಷ್ಟು ಶಾಂತಿ, ಒಂದಿಷ್ಟು ನೆಮ್ಮದಿ. ಸಾಕಷ್ಟು ದುಡಿತೀರಿ, ದಣಿತೀರಿ, ಏನೆಲ್ಲ ಗಳಿಸ್ತೀರಿ, ಏನೆಲ್ಲ ಗಳಿಸಿದ್ರು ಕೂಡ ಸಾಯಂಕಾಲ ಏಳು ಏಳುವರೆ ಆತು ಅಂತಂದ್ರ ಅಜ್ಜನ ಅಂಗಳದೊಳಗೆ ಬಂದು ಕುಂಡಿರ್ತೀರಿ. ಒಂದು ತಾಸು ನಿಮ್ಮನ್ನ ನೀವು ಮರೆತು ಬಿಡ್ತೀರಿ. ಮನಸ್ಸು ಎಷ್ಟು ಶಾಂತ ಆಗ್ತದ ಅಂತಂದ್ರ ದಣವು ಎಲ್ಲವೂ ಕೂಡ ಆರ್ದಂಗ ಆಗ್ತದ, ಮನಸ್ಸು ಸಮಾಧಾನ ಆಗಿರ್ತದ. ಯಾಕ? ಮನಸ್ಸು ಬಯಸೋದ ಬೇರೆ, ಆತ್ಮ ಬಯಸೋದ ಬೇರೆ. ಮನಸ್ಸು ರಂಜನೆಯನ್ನ ಬಯಸ್ತದ, ಆತ್ಮ ಅನುಭವವನ್ನ ಬಯಸ್ತದ. ಆ ಆತ್ಮಕ್ಕೆ ಏನು ಬೇಕು ಅದು ಸಿಗ್ತಕ್ಕಂಥದ್ದು ಮಠಮಾನ್ಯಗಳಲ್ಲಿ, ಪಾಠ ಪ್ರವಚನ ಶಿವಾನುಭವಗಳಲ್ಲಿ, ಇಂಥ ಮಹಾತ್ಮರ ಸಾನ್ನಿಧ್ಯದಲ್ಲಿ. ಇಲ್ಲಿ ಆ ತಂಗಿ ಅದೇ ಹೇಳ್ತಾ ಇರೋದು, ಅರಿವು ಅಣಲೊಳಗಿಕ್ಕಿ ಅಗಿಬುತ್ತಿದೆ ಮತ್ತೆ ಲೋಕ, ಅರಿವು ಉಳಿಯಲರಿಯದೆ ಕೆಟ್ಟಿತ್ತು ಈ ಲೋಕ, ನಾನೆಂತು ಬದುಕುವೆನಣ್ಣ. ಇಂಥ ಅಶಾಂತಿಯಿಂದ ಕೂಡಿರ್ತಕ್ಕಂಥ, ಕೇವಲ ಉಪದೇಶವನ್ನೇ ಮಾಡ್ತಕ್ಕಂಥ, ಆಚರಣೆ ಇಲ್ಲದೆ ಇರ್ತಕ್ಕಂಥ ಇಂಥ ಜನರ ಮಧ್ಯದೊಳಗ ಅಣ್ಣ ನಾ ಹೆಂಗ ಬದುಕಲಿ ಅಣ್ಣ? ಕತ್ತಲೆ ಬೆಳಗ ಕಾಂಬ ಸಂದೇಹಿ ನಾನೊಬ್ಬಳು. ಇತ್ತ ಪರಿಪೂರ್ಣವಾಗಿರ್ತಕ್ಕಂಥ ಜ್ಞಾನವನ್ನು ನಾನು ಪಡೆದುಕೊಂಡಿಲ್ಲ, ಹಾಗಂತ ಅಜ್ಞಾನವೂ ಕೂಡ ನನ್ನೊಳಗೆ ಉಳಿದಿಲ್ಲ. ಇಂಥ ದ್ವಂದ್ವ ಪರಿಸ್ಥಿತಿಯೊಳಗ ನಾನು ಅದಿನಿ ಅಣ್ಣ, ನಾನೆಂತ ಬದುಕುವೆನಣ್ಣ? ನನಗ ಆ ಪರಿಪೂರ್ಣವಾಗಿರ್ತಕ್ಕಂಥ ಜ್ಞಾನವನ್ನು ಕೊಡ್ತಕ್ಕಂಥವನೇ ನೀನಿದ್ದಿ, ನೀ ಹೋಗಿಬಿಟ್ಟಿಯಲ್ಲ. ಸಾಕಾರ ಸ್ವರೂಪದಲ್ಲೇ ಇರ್ತಕ್ಕಂಥ ಸಮಯದೊಳಗ ನಿರಾಕಾರದ ಪರಿಪೂರ್ಣವಾಗಿರ್ತಕ್ಕಂಥ ಅನುಭವವನ್ನು ಅನುಭವಿಸಿರ್ತಾತ ನೀನು. ಹೀಗಿದ್ದಾಗೂ ಮತ್ತೆ ನಿರಾಕಾರಕ್ಕೆ ಹೋಗ್ತಕ್ಕಂಥ ಅವಶ್ಯಕತೆ ಏನಿತ್ತು ಅಣ್ಣ ಅಂತ ತಿಳ್ಕೊಂಡು ಆ ತಂಗಿ ಪಾಪ ಅಳ್ತಾ ಇದ್ದಾಳ, ಅಳ್ತಾ ಇದ್ದಾಳ, ಅಳ್ತಾ ಇದ್ದಾಳ. ಯಾವ ರೀತಿಯಾಗಿ ಈ ತಂಗಿ ಅಳ್ತಾ ಇರೋದನ್ನ ಯಾರು ನೋಡಿದ್ರು, ಯಾರು ಕೇಳಿದ್ರು?
ಸಂಸಾರಿಗಳ ಹತ್ತಿರ ಸುಳಿಯದೇ ಇರ್ತಕ್ಕಂಥ ಅಲ್ಲಮ ಪ್ರಭು ಆ ತಂಗಿ ಅಳ್ತಾ ಇರ್ತಕ್ಕಂಥ ನುಡಿಗಳನ್ನ ಕೇಳ್ದ. ಕೇಳಿ ಅಂತನ, ಇದು ಶೋಕ ಅಲ್ಲ, ಶೋಕ ಯೋಗ, ಇದು ಭಕ್ತಿಯ ಮುಕ್ತಿಯ ಪ್ರಲಾಪ. ಅಬ್ಬಬ್ಬ, ಈ ಪ್ರಪಂಚದೊಳಗ ಹೊನ್ನಿಗಾಗಿ ಸತ್ತವರು ಕೋಟಿ, ಹೆಣ್ಣಿಗಾಗಿ ಸತ್ತವರು ಕೋಟಿ, ಮಣ್ಣಿಗಾಗಿ ಸತ್ತವರು ಕೋಟಿ. ಗುಹೇಶ್ವರ, ಇಲ್ಲಿ ನಿನಗಾಗಿ ಯಾರೋ ಅಳ್ಳಾಕತ್ತಾರಲ್ಲ, ನಾ ನೋಡ್ಬೇಕು ಅಂತ ಅಲ್ಲಮ ಪ್ರಭು ಅಲ್ಲಿ ಬಂದು ನೋಡ್ತಾರ. ಯಾರಿದ್ಳು ಆ ಹೆಣ್ಮಗಳು? ಮುಕ್ತಾಯಕ್ಕ. ಹೆಸರು ಕೇಳಿರಿ ಬಾ, ಮುಕ್ತಾಯಕ್ಕ. ಎಂಥೆಂಥವು ಕತಿ ಕಾದಂಬರಿಗೆ ಕೇಳಿರಿ, ಇವತ್ತಿನ ಕಥಿ ಕೇಳ್ರಿ, ನಿಮಗೆ ಹೆಂಗಿರ್ತದ ಅನ್ನೋದು ನಿಮಗೆ ಗೊತ್ತಾಗ್ತದ. ಬಹಳ ದೂರೇನಿಲ್ಲ, ಇಲ್ಲೇ ಗದಗ, ಅಲ್ಲಿ ಒಂದು ಊರು ಪಕ್ಕದಲ್ಲಿ ಲಕ್ಕುಂಡಿ ಎಂಬತಕ್ಕಂಥದ್ದು. ಸುಮಾರು ಒಂಬತ್ತು ನೂರು ವರ್ಷಗಳ ಹಿಂದೆ ಆಗಿ ಹೋಗಿರ್ತಕ್ಕಂಥ ಶಿವಶರಣರ ಒಂದು ಸತ್ಯ ಘಟನೆಯನ್ನ ನಿಮ್ಮ ಮುಂದೆ ನಾ ಇಡ್ತಾ ಇದ್ದೀನಿ. ಇಲ್ಲಿ ಹೇಳ್ತಾರ ಅವರು, ಅಂಗೈ ಒಳಗೊಂದು ಅರಳದ ತಲೆ. ನಮ್ ತಲೆ ಯಾವದವ ತಂಗಿ? ಅರಳಿರ್ತಕ್ಕಂಥದ್ದೈತಿಯೋ ಏನ್ ಅರಳದ ತಲೆ ಅದ, ಏನ್ ಅರಳದೇ ಇರ್ತಕ್ಕಂಥದ್ದದ? ಹೆಂಗ್ರಿ ಅಜ್ಜಾರ, ಇನ್ನೂ ನಮಗೆ ಗೊತ್ತಾಗವಲ್ದು. ಅರಳಿದ ತಲೆ ಒಮ್ಮೆ ಅಂತೀರಿ, ಒಂದು ಮುಚ್ಚಿದ ತಲೆ ಅಂತೀರಿ, ಒಮ್ಮೆ ಬಿಚ್ಚಿದ ತಲೆ ಅಂತೀರಿ, ನಮ್ಗೆ ಗೊತ್ತಾಗವಲ್ದು ಹೆಂಗ್ರಿ ಅಂತಂದ್ರ, ಗಂಡ ಹೆಂಡತಿ ಕೂಡಿ ಸಿನಿಮಾಕ್ಕೆ ಹೋದ್ರು.